ನಮಸ್ಕಾರ ವೀಕ್ಷಕರೇ, ಜನಶಕ್ತಿ ವಾಯ್ಸ್ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ಹುಕ್ಕೇರಿ ಪಟ್ಟಣದಲ್ಲಿ ಸುಂದರವಾದ ಹಳ್ಳಿ ಶೈಲಿಯಲ್ಲಿ ಅರಣ್ಯ ಕಟ್ಟಡ ಕಚೇರಿ ಉದ್ಘಾಟನೆ. ನೂತನವಾಗಿ ಪ್ರಾದೇಶಿಕ ವಲಯ ಅರಣ್ಯ ಅಧಿಕಾರಿಗಳ ಕಚೇರಿಯನ್ನ ಪರಮಪೂಜ್ಯ ಶ್ರೀ ಶಿವಲಿಂಗೇಶ್ವರ ಸ್ವಾಮೀಜಿ ಹಾಗೂ ಜಿಲ್ಲಾ ಉಸ್ತುವಾರಿ ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ ಹಾಗೂ ಹುಕ್ಕೇರಿ ಮತಕ್ಷೇತ್ರದ ಶಾಸಕರಾದ ನಿಖಿಲ್ ಉಮೇಶ್ ಕತ್ತಿ ಮತ್ತು ಅರಣ್ಯ ಇಲಾಖೆಯ ಅಧಿಕಾರಿಗಳು ಅರಣ್ಯ ಇಲಾಖೆ ಕಟ್ಟಡವನ್ನು ಉದ್ಘಾಟನೆ ಮಾಡಿದರು. ಒಂದೇ ದಿನದಲ್ಲಿ ಮೂರು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಒಂದು ಬಡವರ ಭಾಗ್ಯ ಹಸಿದ ಹೊಟ್ಟೆ ತುಂಬಿಸುವ ಇಂದಿರಾ ಕ್ಯಾಂಟೀನ್ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಮತ್ತು ಶಾಸಕರಾದ ನಿಖಿಲ್ ಕತ್ತಿ ಅವರಿಂದ ಉದ್ಘಾಟನೆ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಒಂದು ಸಂದರ್ಭದಲ್ಲಿ ಪ್ರಾದೇಶಿಕ ಅರಣ್ಯ ವಲಯ ಅಧಿಕಾರಿಯಾದ ಪ್ರಸನ್ನ ಬೆಲ್ಲದ್, ಅಶೋಕ ಪಟ್ಟಣಶೆಟ್ಟಿ, ಗುರು ಕುಲಕರ್ಣಿ, ಸತ್ಯಪ್ಪ ನಾಯಕ್, ಮೌನೇಶ್ವರ್ ಪೋತ್ದಾರ, ರಾಜು ಕುರಂದವಾಡೆ, ಎಕೆ ಪಾಟೀಲ್, ಪ್ರಭಾಕರ್ ಕಾಮತ್ ಹಾಗೂ ಅನೇಕ ಹುಕ್ಕೇರಿಯ ಮುಖಂಡರು ಉಪಸ್ಥಿತರಿದ್ದರು. ವರದಿಗಾರರು ಶಿವಾಜಿ ಎನ್ನ ಬಾಳೇಶ್ಗೋಳ, ಜನಶಕ್ತಿ ವಾಯ್ಸ್ ನ್ಯೂಸ್, ಹುಕ್ಕೇರಿ.
ವೇದಿಕೆಯ ಮೇಲೆ ಆಸೀನರಾದಂತಹ ಎಲ್ಲ ಗೌರವಾನ್ವಿತರಿಗೆ ಸ್ವಾಗತ ಕೋರಲು ವಿನಂತಿ. ವೇದಿಕೆ ಮೇಲಿದ್ದ.
ಸ್ಟಾರ್ಟ್ ಅನ್ನ ಮಾಡ್ತಾ ಮಾಡ್ತಾ ಇದ್ರಿಕಿಲ್ಲ. ಆದ್ರೆ ಭಾಳ ದಿವಸದ ಬೇಡಿಕೆ ಇವತ್ತು ಸತೀಶ್ ಜಾರಕಿಹೊಳಿ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಲಿ ನಾನಾಗ್ಲಿ ಕೂಡ್ಕೊಂಡು ಇವತ್ತು ಅದನ್ನು ಉದ್ಘಾಟನೆ ಮಾಡಿದೀವಿ. ನಮ್ಮ ಜನರಿಗೆ ಒಂದು ಒಳ್ಳೆ ಪೌಷ್ಟಿಕ ಆಹಾರ ಅಲ್ಲಿ ಸಿಗತ್ತೆ. ತಾವು ಬಂದು ಅದರ ಉಪಯೋಗ ಎಲ್ಲರೂ ತಗೊಳ್ಳಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.